ಯಾ. ಯಾ ಅಕ್ಷರದ ಗುಣಿತಾಕ್ಷರಗಳು. ಯಾಕೆ ತಲೆಕಟ್ಟು ಯಾ. ಯಾಕೆ ಇಳಿ ಯಾ. ಯಾಕೆ ಗುಡಿಸು ಈ. ಯಾಕೆ ಗುಡಿಸಿನ ದೀರ್ಘ ಈ. ಯಾಕೆ ಕೊಂಬು ಯು. ಯಾಕೆ ಕೊಂಬಿನಿಳಿ ಯು. ಯಾಕೆ ಒಟ್ರುಸುಳಿ ಇರು. ಯಾಕೆ ಐತ್ವ ಎ. ಯಾಕೆ ಏತ್ವನ ದೀರ್ಘ ಎ. ಯಾಕೆ ಐತ್ವ ಯೈ. ಯಾಕೆ ಓತ್ವ ಯೋ. ಯಾಕೆ ಓತ್ವನ ದೀರ್ಘ ಯೋ. ಯಾಕೆ ಔತ್ವ ಯೌ. ಯಾಕೆ ಒಂದು ಸೊನ್ನೆ ಎಂ. ಯಾಕೆ ಎರಡು ಸೊನ್ನೆ ಯಹ. ರಾ. ರಾ ಅಕ್ಷರದ ಗುಣಿತಾಕ್ಷರಗಳು. ರಾಕ್ಕೆ ತಲೆಕಟ್ಟು ರಾ. ರಾಕ್ಕೆ ಇಳಿ ರಾ. ರಾಕ್ಕೆ ಗುಡಿಸು ರೀ. ರಾಕ್ಕೆ ಗುಡಿಸಿನ ದೀರ್ಘ ರೀ. ರಾಕ್ಕೆ ಕೊಂಬು ರು. ರಾಕೆ ಕೊಂಬಿನಿಳಿ ರೂ. ರಾಕೆ ಒಟ್ರುಸುಳಿ ರು. ರಾಕೆ ಏತ್ವ ರೇ. ರಾಕೆ ಏತ್ವನ ದೀರ್ಘ ರೇ. ರಾಕೆ ಐತ್ವ ರೈ. ರಾಕೆ ಓತ್ವ ರೋ. ರಾಕೆ ಓತ್ವನ ದೀರ್ಘ ರೋ. ರಾಕೆ ಔತ್ವ ರೌ. ರಾಕೆ ಒಂದು ಸೊನ್ನೆ ರಂ. ರಾಕೆ ಎರಡು ಸೊನ್ನೆ ರಹ. ಲ. ಲ ಅಕ್ಷರದ ಗುಣಿತಾಕ್ಷರಗಳು. ಲಾಕೆ ತಲೆಕಟ್ಟು ಲಾ. ಲಾಕೆ ಇಳಿ ಲಾ. ಲಾಕೆ ಗುಡಿಸು ಲೀ. ಲಾಕೆ ಗುಡಿಸಿನ ದೀರ್ಘ ಲೀ. ಲಾಕೆ ಕೊಂಬು ಲು. ಲಾಕೆ ಕೊಂಬಿನಿಳಿ ಲೂ. ಲಾಕೆ ಒಟ್ರುಸುಳಿ ರು. ಲಾಕೆ ಏತ್ವ ಲೇ. ಲಾಕೆ ಏತ್ವನ ದೀರ್ಘ ಲೇ. ಲಾಕೆ ಐತ್ವ ಲೈ.
ಲಾಕೆ ಓತ್ವ ಲೋ. ಲಾಕೆ ಓತ್ವನ ದೀರ್ಘ ಲೋ. ಲಾಕೆ ಔತ್ವ ಲೌ. ಲಾಕೆ ಒಂದು ಸೊನ್ನೆ ಲಂ. ಲಾಕೆ ಎರಡು ಸೊನ್ನೆ ಲಹ. ವಾ. ವಾ ಅಕ್ಷರದ ಗುಣಿತಾಕ್ಷರಗಳು. ವಾಕೆ ತಲೆಕಟ್ಟು ವಾ. ವಾಕೆ ಇಳಿ ವಾ. ವಾಕೆ ಗುಡಿಸು ವಿ. ವಾಕೆ ಗುಡಿಸಿನ ದೀರ್ಘ ವಿ. ವಾಕೆ ಕೊಂಬು ವು. ವಾಕೆ ಕೊಂಬಿನಿಳಿ ಊ. ವಾಕೆ ಒಟ್ರುಸುಳಿ ಉರು. ವಾಕೆ ಏತ್ವ ವೇ. ವಾಕೆ ಏತ್ವನ ದೀರ್ಘ ವೇ. ವಾಕೆ ಐತ್ವ ವೈ. ವಾಕೆ ಓತ್ವ ಓ. ವಾಕೆ ಓತ್ವನ ದೀರ್ಘ ಓ. ವಾಕೆ ಔತ್ವ ವೌ. ವಾಕೆ ಒಂದು ಸೊನ್ನೆ ವಂ. ವಾಕೆ ಎರಡು ಸೊನ್ನೆ ವಹ. ಶ. ಶ ಅಕ್ಷರದ ಗುಣಿತಾಕ್ಷರಗಳು. ಶಾಕೆ ತಲೆಕಟ್ಟು ಶಾ. ಶಾಕೆ ಇಳಿ ಶಾ. ಶಾಕೆ ಗುಡಿಸು ಶಿ. ಶಾಕೆ ಗುಡಿಸಿನ ದೀರ್ಘ ಶೀ. ಶಾಕೆ ಕೊಂಬು ಶು. ಶಾಕೆ ಕೊಂಬಿನಿಳಿ ಶೂ. ಶಾಕೆ ಒಟ್ರುಸುಳಿ ಶ್ರು. ಶಾಕೆ ಏತ್ವ ಶೇ. ಶಾಕೆ ಏತ್ವನ ದೀರ್ಘ ಶೇ. ಶಾಕೆ ಐತ್ವ ಶೈ. ಶಾಕೆ ಓತ್ವ ಶೋ. ಶಾಕೆ ಓತ್ವನ ದೀರ್ಘ ಶೋ. ಶಾಕೆ ಔತ್ವ ಶೌ. ಶಾಕೆ ಒಂದು ಸೊನ್ನೆ ಶಂ. ಶಾಕೆ ಎರಡು ಸೊನ್ನೆ ಶಹ.
ಶ ಶ ಅಕ್ಷರದ ಗುಣಿತಾಕ್ಷರಗಳು. ಶಕ್ಕೆ ತಲೆಕಟ್ಟು ಶ, ಶಾಕೆ ಇಳಿ ಶ, ಶಾಕೆ ಗುಡಿಸು ಶಿ, ಶಾಕೆ ಗುಡಿಸಿನ ದೀರ್ಘ ಶೀ, ಶಾಕೆ ಕೊಂಬು ಶು, ಶಾಕೆ ಕೊಂಬಿನಿಳಿ ಶೂ, ಶಾಕೆ ಒಟ್ರುಸುಳಿ ಶ್ರು, ಶಾಕೆ ಏತ್ವ ಶೇ, ಶಾಕೆ ಏತ್ವನ ದೀರ್ಘ ಶೇ, ಶಾಕೆ ಐತ್ವ ಶೈ, ಶಾಕೆ ಓತ್ವ ಶೋ, ಶಾಕೆ ಓತ್ವನ ದೀರ್ಘ ಶೋ, ಶಾಕೆ ಔತ್ವ ಶೌ, ಶಾಕೆ ಒಂದು ಸೊನ್ನೆ ಶಂ, ಶಾಕೆ ಎರಡು ಸೊನ್ನೆ ಶಹ. ಸ ಸ ಅಕ್ಷರದ ಗುಣಿತಾಕ್ಷರಗಳು. ಸಾಕೆ ತಲೆಕಟ್ಟು ಸ, ಸಾಕೆ ಇಳಿ ಸಾ, ಸಾಕೆ ಗುಡಿಸು ಸಿ, ಸಾಕೆ ಗುಡಿಸಿನ ದೀರ್ಘ ಸಿ, ಸಾಕೆ ಕೊಂಬು ಸು, ಸಾಕೆ ಕೊಂಬಿನಿಳಿ ಸೂ, ಸಾಕೆ ಒಟ್ರುಸುಳಿ ಸ್ರು, ಸಾಕೆ ಏತ್ವ ಸೇ, ಸಾಕೆ ಏತ್ವನ ದೀರ್ಘ ಸೇ, ಸಾಕೆ ಐತ್ವ ಸೈ, ಸಾಕೆ ಓತ್ವ ಸೋ, ಸಾಕೆ ಓತ್ವನ ದೀರ್ಘ ಸೋ, ಸಾಕೆ ಔತ್ವ ಸೌ, ಸಾಕೆ ಒಂದು ಸೊನ್ನೆ ಸಂ, ಸಾಕೆ ಎರಡು ಸೊನ್ನೆ ಸಹ. ಹ ಹ ಅಕ್ಷರದ ಗುಣಿತಾಕ್ಷರಗಳು. ಹಾಕೆ ತಲೆಕಟ್ಟು ಹ, ಹಾಕೆ ಇಳಿ ಹಾ, ಹಾಕೆ ಗುಡಿಸು ಹಿ, ಹಾಕೆ ಗುಡಿಸಿನ ದೀರ್ಘ ಹಿ, ಹಾಕೆ ಕೊಂಬು ಹೂ, ಹಾಕೆ ಕೊಂಬಿನಿಳಿ ಹೂ, ಹಾಕೆ ಒಟ್ರುಸುಳಿ ಹ್ರು, ಹಾಕೆ ಏತ್ವ ಹೇ. ಹಾಕೆ ಏತ್ವನ ದೀರ್ಘ ಹೇ. ಹಾಕೆ ಐತ್ವ ಹೈ. ಹಾಕೆ ಓತ್ವ ಹೋ. ಹಾಕೆ ಓತ್ವನ ದೀರ್ಘ ಹೋ. ಹಾಕೆ ಔತ್ವ ಹೌ. ಹಾಕೆ ಒಂದು ಸೊನ್ನೆ ಹಂ. ಹಾಕೆ ಎರಡು ಸೊನ್ನೆ ಅಹ. ಳ ಳ ಅಕ್ಷರದ ಕಾಗುಣಿತಾಕ್ಷರಗಳು. ಳಾಕೆ ತಲೆಕಟ್ಟು ಳ. ಳಾಕೆ ಇಳಿ ಳಾ. ಳಾಕೆ ಗುಡಿಸು ಳೀ. ಳಾಕೆ ಗುಡಿಸಿನ ದೀರ್ಘ ಳೀ. ಳಾಕೆ ಕೊಂಬು ಳು. ಳಾಕೆ ಕೊಂಬಿನಿಳಿ ಳೂ. ಳಾಕೆ ಒಟ್ರುಸುಳಿ ಳ್ರು. ಳಾಕೆ ಎತ್ವ ಳೇ. ಳಾಕೆ ಎತ್ವನ ದೀರ್ಘ ಳೇ. ಳಾಕೆ ಐತ್ವ ಳೈ. ಳಾಕೆ ಓತ್ವ ಳೋ. ಳಾಕೆ ಓತ್ವನ ದೀರ್ಘ ಳೋ. ಳಾಕೆ ಔತ್ವ ಳೌ. ಳಾಕೆ ಒಂದು ಸೊನ್ನೆ ಳಂ. ಳಾಕೆ ಎರಡು ಸೊನ್ನೆ ಳಹ. ಈ ವಿಡಿಯೋವನ್ನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ದಯವಿಟ್ಟು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನ ತಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು.